ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ ವರವರಮುನಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾಗವತ ಕುಲಕೋಟಿಗೆ ಅಡಿಯೇನುಡಿಯ ಅನಂತಾನಂತ ನಮಸ್ಕಾರಗಳು. ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳನ್ನು ಹಂಚಿಕೊಳ್ಳಲು ಮಾರ್ಹಳಿ ಮಾಸದ 15ನೇ ಶುಭದಿನದ ಪಾಶುರಾನುಭವಕ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ಎಲ್ಲೇ ಇಳಂಗಿಳಿಯೇ ಇನ್ನೂ ಮುರಂಗುದಿಯೋ? ಶಿಲ್ಲೆಂದು ಅಳೆಯೇನ್ ಮೆನ್ ನಂಗೆ ಮೀರ್ ಪೋದರುಹಿಂಡ್ರೇನ್ வல்லை உன் கட்டுரைகள் பண்டே உன் வாயரிதும் வல்லீர்கள் நீங்களே நானேதான் ஆயிடுக ஒல்லை நீ போதாய் உனக்கென்ன வேறுடையை எல்லாரும் போந்தாரோ போந்தார் போந்தெண்ணிக்கொள் வல்லானை கொன்றானை மாத்தாரை மாத்தளிக்க வல்லானை மாயனை பாடேலோர் ಎಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ಬಾಲಗಿಳಿಯೊಳು ನುಡಿವ ನಿನಗಿನಿತು ನಿದ್ದೆಯೇ, ಗೀಳಿಡುತ್ತಲಾರ್ಭಟಿಸಿ ಸಿಳ್ಳಿಕ್ಕಿ ಕರೆಯದಿರಿ, ಲೀಲೆಯಿನ್ ನಾನಾಗಿ ಬರುವೆ ನಿಮ್ಮೆಡೆಗೆಂದು ಮಾತಿತ್ತ ಸಾಮರ್ಥ್ಯಳೇ, ಮೇಲುಗೈ ನೀನಹೇಯೋ ಅಲ್ಲದ ವದಪೆವೋ, ಬಳಗೆಳತೀರೆಲ್ಲ ಬಂದಿರ್ಪರೆಣಿಸಿಕೋ, ನೀಲಮೇಘ ನಿಭಾಂಗ ಮದಗಜವ ನೊರೆಸಿದನ ನುತಿಗೆ ಬಾರೌ ಈಶನಂ. ಗೋದಾದೇವಿ ಮತ್ತು ಅವಳ ಸಖಿಯರು ಬಂದು ಗೋಪಿಯರನ್ನು ಎಬ್ಬಿಸುವ ಕೊನೆಯ ಪಾಶುರವು ಇದಾಗಿದೆ. ಮುಂದೆ ಬರುವ ಪಾಶುರಗಳು ಭಗವಂತನ ಅನುಬಂಧಿಗಳನ್ನು ಪ್ರಾರ್ಥಿಸುತ್ತಾ ಅವರನ್ನು ಎಬ್ಬಿಸುವಂತಾಗಿವೆ. ಶ್ರೀರಾಮಾಯಣದ ತತ್ವಾರ್ಥಗಳಿಗೆ, ಆಳ್ವಾರರ ಶ್ರೀಸೂಕ್ತಿಗಳಿಗೆ, ಆಚಾರ್ಯರ ರಹಸ್ಯ ಗ್ರಂಥಗಳಿಗೆ ಕನ್ನಡಿ ಹಿಡಿದಂತಿರುವ ಈ ಪಾಶುರವು ತಿರುಪ್ಪಾವೈಯಲ್ಲಿ ಆಂಡಾಳ್ ತಿಳಿಸಬಯಸುವ ಸತ್ವಯುತ ಸಾರವನ್ನು ತನ್ನಲ್ಲಿ ಅಡಗಿಸಿಕೊಂಡಿದೆ. ಹಾಗಾಗಿಯೇ ತಿರುಪ್ಪಾವೈಯಾನದು ಇಪ್ಪಾಟ್ಟಿರೇ, ಅದಾಗಿ ತಿರುಪ್ಪಾವೈ ಎಂದರೆ ಅದು ಈ ಪಾಶುರವೇ ಸರಿ ಎಂದು ಈ 15ನೇ ಪಾಶುರವನ್ನು ಕೊಂಡಾಡುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು.
ಭಗವಂತನಿಗೆ ಪ್ರಿಯವಾದ ಪ್ರಸಾದಗಳಲ್ಲಿ ಕದಂಬ, ಪುಳಿಯೋಗರೆ, ದಧ್ಯೋದನ, ಸಿಹಿ ಪೊಂಗಲ್ ಇತ್ಯಾದಿ ಅತಿ ಭೋಗ್ಯ ಪ್ರಸಾದಗಳೆನಿಸಿಕೊಂಡರೂ ಹೇಗೆ ಕ್ಷೀರಾನ್ನಕ್ಕೆ ತನ್ನದೇ ಆದ ವೈಶಿಷ್ಟ್ಯತೆ ಉಂಟೋ ಅಂತೆಯೇ ತಿರುಪ್ಪಾವೈ ಎನ್ನುವ ಮುತ್ತಿನ ಹಾರಕ್ಕೆ ನಡುವಲ್ಲಿ ಪದಕದಂತಿರುವ ಈ ಪಾಶುರವು ಭೋಗ್ಯಾತಿಭೋಗ್ಯವಾದ ಪಾಶುರವಾಗಿದೆ. ಈ ಪಾಶುರದಲ್ಲಿ ಅಷ್ಟೂ ಗೋಪಿಯರು ಒಂದೇ ಕಡೆ ಸೇರಿರುವುದನ್ನು ನೋಡಿ ಅನುಭವಿಸುವ ಇಚ್ಛೆಯುಳ್ಳ ಗೋಪಿ ಇವಳು. ಹಾಗಾಗಿ ಎಲ್ಲರೂ ಕೂಡಿ ಬಂದ ಮೇಲೆ ಏಳೋಣ ಎಂದು ಮಲಗಿರುವ ಗೋಪಿಯನ್ನು ಎಬ್ಬಿಸುವ ಪ್ರಯತ್ನದಲ್ಲಿದ್ದಾಳೆ ಗೋದೆ. ಹಿಂದಿನ 9 ಪಾಶುರಗಳಿಗಿಂತ ಉಕ್ತಿ ಪ್ರತ್ಯುಕ್ತಿಗಳುಳ್ಳ ವಿಧವನ್ನು ಈ ಪಾಶುರವು ಪ್ರಕಾಶಪಡಿಸುತ್ತದೆ. ಹೀಗೆ ಸಂವಾದ ರೂಪದಿಂದ ಪದವಿನ್ಯಾಸ ಮಾಡಿರುವುದರ ಉದ್ದೇಶ ಅಪೂರ್ವ ಶಾಸ್ತ್ರಾರ್ಥವನ್ನು ವ್ಯಕ್ತಪಡಿಸುವುದು. ತಮ್ಮಲ್ಲಿ ದೋಷವಿರಲಿ ಇಲ್ಲದಿರಲಿ, ದೋಷಿ ಎಂದು ಇತರರು ಹೇಳಿದ್ದಲ್ಲಿ ಇದು ಬರೀ ಆರೋಪಣೆ ಮಾತ್ರವೆಂಬುದು ಗೊತ್ತಿದ್ದೂ ನಾನು ದೋಷಿಯೇ ಸರಿ, ನಿರ್ಗುಣಲಾಗಿದ್ದೇನೆ ಎಂದು ಹಾರ್ದವಾಗಿ ಅಂಗೀಕರಿಸುವಿಕೆಯು ಶ್ರೀವೈಷ್ಣವ ತತ್ವದ ಪರಾಕಾಷ್ಠೆ. ಇಂತಹ ಪರಾಕಾಷ್ಠತೆಯ ಶ್ರೀವೈಷ್ಣವ ಲಕ್ಷಣವನ್ನು ಹೊಂದಿದ ಭಾಗವತೋತ್ತಮನು ಭರತನು. ನಮಂತರಾಯ ಚ ನಚ ಮಾತುರಸ್ಯ ದೋಷೋ ನ ರಾಜ್ಞೋ ನ ಚ ರಾಘವಸ್ಯ ಮತ್ಪಾಪಮೇವಾತ್ರ ನಿಮಿತ್ತಮಾಸೀತ್ ವನಪ್ರವೇಶೇ ರಘುನಂದನಸ್ಯ. ರಾಮನು ಕಾಡಿಗೆ ಹೋಗಲು ಮಂತರೈ ಎನ್ನುವ ಗೂನಿಯೂ ಕಾರಣಳಲ್ಲ. ನಮಂತರಾಯ, ಅವಳ ಮಾತನ್ನು ಕೇಳಿದ ನನ್ನ ತಾಯಿಯಾದ ಕೈಕೇಯಿಯೂ ಕಾರಣಳಲ್ಲ. ನಚ ಮಾತುರಸ್ಯ, ಅವಳ ಮಾತಿಗೆ ಹೂಂಗುಟ್ಟಿದ ನನ್ನ ತಂದೆ ದಶರಥನೂ ಕಾರಣನಲ್ಲ. ದೋಷೋ ನ ರಾಜ್ಞೋ, ತಂದೆಯ ಮಾತಿಗೆ ವಿಧೇಯನಾಗಿ ಕಾಡಿಗೆ ಹೊರಟ ರಾಮನೂ ಕಾರಣನಲ್ಲ. ನಚ ರಾಘವಸ್ಯ ಎಂದು ಶತ್ರುಘ್ನನ ಮುಂದೆ ದುಃಖಿಸುತ್ತಾ ಇದಕ್ಕೆಲ್ಲ ಮತ್ಪಾಪಮೇವಾತ್ರ ನಿಮಿತ್ತಮಾಸೀತ್, ಅದಾಗಿ ನಾ ಮಾಡಿದ ಪಾಪವೇ ಮೂಲ ಕಾರಣವಾಯಿತು ಎಂದು ರಾಮನು ಕಾಡಿಗೆ ಹೋದುದಕ್ಕೆ ತನ್ನನ್ನೇ ಕಾರಣವಾಗಿಸಿ ತನ್ನದಲ್ಲದ ತಪ್ಪಿಗೆ ತನ್ನ ಮೇಲೆ ದೋಷವನ್ನು ತೆಗೆದುಕೊಳ್ಳುತ್ತಾನೆ ಪರಮ ಭಾಗವತೋತ್ತಮನಾದ ಭರತ. ಭರತನಂತೆಯೇ ಭಾಗವತೋತ್ತಮೆಯಾದ, ಅದಾಗಿ ತಪ್ಪು ಮಾಡದಿದ್ದರೂ ಭಾಗವತರ ಮನಸ್ಸನ್ನು ನೋಯಿಸಕೂಡದೆಂಬ ನಿಷ್ಠೆಯಿಂದ ಪ್ರಣಾಮಪೂರ್ವಕವಾಗಿ ಶಾಂತಿಯಿಂದ ಮಾತನಾಡಿಸುವ ಉತ್ತಮವಾದ ಶ್ರೀವೈಷ್ಣವ ಲಕ್ಷಣವನ್ನು ಹೊಂದಿದ ಗೋಪಿಕೆಯಾಗಿದ್ದು ಪರಮಾತ್ಮನ ನಾಮಗಳನ್ನು ಅರ್ಥಸಹಿತವಾಗಿ ಸವಿಯುತ್ತಾ ಗಿಣಿಯಂತೆ ಇಳಂಗಿಳಿಯೇ ಇಂಪಾದ ಸ್ವರದಲ್ಲಿ ಹಿಮ್ಮೇಳ ಹಾಡುತ್ತಾ ತನ್ನನ್ನೇ ತಾನು ಮರೆತು ಧ್ಯಾನದಲ್ಲಿರುವವಳು. ಇವಳು ಶ್ರೀಕೃಷ್ಣನೇ ತನ್ನ ಆರಾಧ್ಯ ದೈವ ಎನ್ನುವ ವಿಶ್ವಾಸವುಳ್ಳವಳು. ಯಾರ ಮನಸ್ಸನ್ನೂ ನೋಯಿಸಲು ಇಷ್ಟಪಡದ ವೈಷ್ಣವ ಸರ್ವೋತ್ತಮೆ.
ಇಂತಹ ಆತ್ಮಗುಣ ಪೂರ್ತಿಯುಳ್ಳ ಗೋಪಿಕೆ ಇಲ್ಲಿ ಎಬ್ಬಿಸಲ್ಪಡುವವಳು. ಇಂತಹ ಶ್ರೇಷ್ಠ ಗೋಪಿಕೆಯ ಮನೆಯ ಅಂಗಳದಲ್ಲಿ ನಿಂತು ಇವಳನ್ನು ಪ್ರೀತಿಯಿಂದ ಕೂಗಿ ಎಬ್ಬಿಸುತ್ತಿದ್ದಾರೆ. ಎಲ್ಲೇ ಇಳಂಗಿಳಿಯೇ ಎಂದು ಗೋದಾದೇವಿ ಮೊದಲು ಸಂಬೋಧಿಸುತ್ತಾಳೆ. ಲೀಲಾಶುಕದಂತೆ ಪರಮಾತ್ಮನಿಗೆ ಅತ್ಯಂತ ಪ್ರಿಯಳಾಗಿ ಎಲ್ಲರಿಗೂ ಮುಂದಾಗಿ ಇವಳಿಂದ ಅವನ ನಾಮಗಳನ್ನು ಹೇಳಿಸುತ್ತಾ ಹೋದರೆ ಆ ಪರಮಾತ್ಮನು ಸುಖವಾಗಿ ಇವರಿಗೆ ಪ್ರಸನ್ನನಾಗುವನು ಎಂದು ಗೋದೆಯ ಅಭಿಮತ. ಇಲ್ಲಿಯ ಗೋಪಿಕೆ ಪರಮ ಭಾಗವತೆ. ಇವಳಾದ ಮೇಲೆ ಮತ್ಯಾವ ಗೋಪಿಯನ್ನೂ ಗೋದೆಯು ಎಬ್ಬಿಸಲಿಲ್ಲ. ಗೋದೆಯು ಇವಳನ್ನೇ ಸಂಪೂರ್ಣವಾಗಿ ಅವಲಂಬಿಸಿರುವಳು. ಈ ಪದ್ಯವು ಸಂವಾದ ರೂಪದಲ್ಲಿದೆ. ಗೋದೆ: ಎಲ್ಲೇ ಇಳಂಗಿಳಿಯೇ, ಇನ್ನೂ ಮೂರಂಗುದಿಯೋ? ಎಲೌ ಗಿಳಿಮರಿಯಂತೆ ಮಾತಾಡುವವಳೇ, ಇನ್ನೂ ನಿದ್ದೆ ಮಾಡುತ್ತಿರುವೆಯಾ? ಗೋಪಿ: ಶಿಲ್ಲೆಂದ್ರಳಿಯೇನ್ ಮಿನ್ ನಂಗೆ ಮೀರ್ ಪೊದರುಹಿನ್ರೇನ್. ಒಳ್ಳೆಯ ಗುಣವುಳ್ಳವರೇ, ಈ ರೀತಿ ಶಿಲ್ ಶಿಲ್ ಎಂದು ಸಿಡುಕಿನಿಂದ ಕರೆದೆಬ್ಬಿಸಬೇಡಿ, ಇದೋ ಬಂದೆ. ಗೋದೈ: ವಲ್ಲೈಯುನ್ ಕಟ್ಟುರೈಹಳ್ ಪಂಡೇ ಉನ್ ವಾಯರಿದುಂ. ಸಖಿ, ನೀನು ಬಹಳ ಸಾಮರ್ಥ್ಯಶಾಲಿ. ನಿನ್ನ ಚಮತ್ಕಾರದ ಮಾತುಗಳಿಂದ ನಿನ್ನ ವಾಕ್ಚಾತುರ್ಯದ ಬಲವನ್ನು ಬಹಳ ಹಿಂದಿನಿಂದಲೂ ತಿಳಿದಿದ್ದೇವೆ. ಗೋಪಿ: ವಲ್ಲೀರ್ಗಳ್ ನೀಂಗಳೇ, ನಿಜವಾದ ಸಮರ್ಥರು ನೀವೇ ಅಲ್ಲವೋ ಎಂದು ಹೇಳಿ ಒಂದು ಕ್ಷಣ ತಡೆದು ಯೋಚಿಸಿ, ಅಯ್ಯೋ ಎಂಥ ತಪ್ಪು ಮಾಡಿದೆ, ಭಗವತಪಚಾರ ಮಾಡಿಬಿಟ್ಟೆನಲ್ಲ ಎಂದು ಶ್ರೀರಾಮಾಯಣದ ವೃತ್ತಾಂತವನ್ನು ನೆನಪಿಸಿಕೊಳ್ಳುತ್ತಾಳೆ. ಭಗವತ್ ಅಪಚಾರವು ದೊಡ್ಡದು, ಆದರೆ ಭಾಗವತ ಅಪಚಾರವು ಅದಕ್ಕಿಂತ ದೊಡ್ಡದು. ರಾಮನನ್ನು ಮತ್ತೆ ಅಯೋಧ್ಯೆಗೆ ಕರೆದೊಯ್ಯಲು ಬಂದ ಭರತನನ್ನು ಕಂಡು ಎಲ್ಲಿ ರಾಮನನ್ನು ಕೊಲ್ಲಬಂದನೋ ಎಂದು ಯೋಚಿಸಿ ಅವನೊಂದಿಗೆ ಯುದ್ಧಕ್ಕೆ ನಿಂತ ಲಕ್ಷ್ಮಣನನ್ನು ಕಂಡು ಶ್ರೀರಾಮನು, ಲಕ್ಷ್ಮಣ, ನಿನಗೆ ರಾಜ್ಯದಲ್ಲಿ ಆಸಕ್ತಿ ಇದ್ದರೆ ಹೇಳು, ನೀನು ಯುದ್ಧ ಮಾಡುವ ಅವಶ್ಯವಿಲ್ಲ. ಭರತನಿಗೆ ಹೇಳಿ ನಾನೇ ನಿನಗೆ ರಾಜ್ಯವನ್ನು ಕೊಡಿಸಿಬಿಡುವೆ. ನೀನು ಅಯೋಧ್ಯೆಗೆ ಮರಳಿ ನಿಶ್ಚಿಂತೆಯಿಂದ ರಾಜ್ಯಭಾರವನ್ನು ನಡೆಸು ಎಂದು ಹೇಳುತ್ತಾನೆ. ಭಗವಂತ ತನಗೆ ಅಪಚಾರವಾದರೂ ಸಹಿಸಬಲ್ಲ, ಆದರೆ ಭಾಗವತರಿಗೆ ಆಗುವ ಅಪಚಾರವನ್ನು ಕಿಂಚಿತ್ತೂ ಸಹಿಸಲೊಲ್ಲ. ಅವರು ತನಗೆ ಎಷ್ಟೇ ಪ್ರಿಯವಾದವರಾದರೂ ಅವರಿಂದ ದೂರಾಗಿ ಬಿಡುವ. ಮಮೈವ ದುಷ್ಕೃತಂ ಕಿಂಚಿತ್ ಮಹತಸ್ತಿನ ಸಂಶಯ ಎಂದು ಹನುಮಂತನನ್ನು ಕುರಿತು ಸೀತೆ ಹೇಳಿದ ಮಾತು.
ಹನುಮ, ನಾನು ರಾಮನನ್ನು ಬಿಟ್ಟು ಜಿಂಕೆಯನ್ನು ಆಸೆಪಟ್ಟೆ, ಭಗವತಪಚಾರ ಮಾಡಿದೆ. ಆದರೂ ಇದು ಚಿಕ್ಕ ಅಪಚಾರವಾಯಿತು. ಆದರೆ ಪರಮ ಭಾಗವತೋತ್ತಮನಾದ ಲಕ್ಷ್ಮಣನನ್ನು ದೂಷಿಸಿ ಭಾಗವತಾಪಚಾರವನ್ನು ಎಸಗಿದೆ. ಇದು ದೊಡ್ಡ ಅಪಚಾರವಾಯಿತು. ಹಾಗಾಗಿಯೇ ನನಗೆ ರಾಮನಿಂದ ದೂರವಿರುವ ಪರಿಸ್ಥಿತಿ ಒದಗಿ ಬಂದಿತು ಎಂದು ದುಃಖಿಸುತ್ತಾಳೆ. ಅದಾಗಿ ಯಾರಾದರೂ ಸರಿಯೇ, ಭಗವದ್ಭಕ್ತರಾದ ಭಾಗವತರಲ್ಲಿ ಅಪಚಾರವೆಸಗಿದರೆ ಭಗವಂತನು ಕ್ಷಮಿಸುವುದಿಲ್ಲ. ಈ ವಿಷಯವು ಮನಸ್ಸಿಗೆ ಬಂದ ಕೂಡಲೇ ಆ ಗೋಪಿಯು, ವಲ್ಲೀರ್ಗಳ್ ನೀಗಳೇ, ನೀವೇ ಸಾಮರ್ಥ್ಯಶಾಲಿಗಳು ಎಂದು ಹೇಳಿದವಳು ತಕ್ಷಣವೇ ತನ್ನ ತಪ್ಪನ್ನು ತಿದ್ದಿಕೊಂಡು ನಾನೇದಾ ನಾಯಿಡುಹ, ಇರಲಿ ಬಿಡಿ, ನಾನೇ ಸಮರ್ಥಳು ಎಂದಾಗಲಿ ಎನ್ನುತ್ತಾಳೆ. ಗೋದೈ, ಒಲ್ಲೈ ನೀ ಪೋದಾಯ್ ಉನಕ್ಕೆನ್ನ ವೇರುಡೆಯೈ. ಸರಿ ಸರಿ, ನೀನು ಬೇಗ ಹೊರಡು, ನಿನಗೆ ಅದಕ್ಕಿಂತ ಬೇರೇನು ಕೆಲಸ? ಗೋಪಿ, ಎಲ್ಲಾರು ಪೋಂದಾರೋ? ಹಾಗಾದರೆ ಎಲ್ಲರೂ ಬಂದಿದ್ದಾರೆಯೇ? ಗೋದೆ, ಪೋಂದಾರ್ ಪೋಂದು ಎಣ್ಣಿಕ್ಕೊಳ್. ಬಂದಿದ್ದಾರೆ, ಹೊರಗೆ ಬಂದು ಬೇಕಾದರೆ ಎಣಿಸಿಕೊ. ಭಾಗವತ ಕರಸ್ಪರ್ಶವು ಭಗವಂತನ ಆಶೀರ್ವಾದವಿದ್ದಂತೆ. ನೀನೇ ಬಂದು ಎಣಿಸಿ ನೋಡು ಎಂದು ಗೋದೆಗೆ ಹೇಳಲು ಕಾರಣವೇನೆಂದರೆ, ಗುಹನಿಗೆ ಹನುಮಂತನಿಗೆ ಹೇಗೆ ಶ್ರೀರಾಮನ ಆಲಿಂಗನ ಸುಖವು ಪರಮಪದದ ಸುಖಕ್ಕಿಂತಲೂ ಭೋಗ್ಯವೆನಿಸಿತೋ ಹಾಗೆಯೇ ಪರಮ ಭಾಗವತೋತ್ತಮೆಯಾದ ಈ ಗೋಪಿಯ ಕರಸ್ಪರ್ಶವೂ ಸಹ. ಶ್ರೀಕೃಷ್ಣನ ಸಾಮೀಪ್ಯದಷ್ಟೇ ಆಪ್ಯಾಯಮಾನ ಈ ಗೋಪಿಯರಿಗೆ. ಆದ್ದರಿಂದಲೇ ಪರಮ ಭಾಗವತೋತ್ತಮೆಯಾದ ಇವಳು ಬಂದು ಒಬ್ಬೊಬ್ಬರನ್ನೂ ಮುಟ್ಟಿ ಎಣಿಸುವುದರಿಂದ ಭಾಗವತ ಕರಸ್ಪರ್ಶದ ಅನುಭೂತಿ ದೊರೆಯುವುದು. ಇದರಿಂದ ಭಗವದನುಭವವು ಯಾವ ತಡೆಯೂ ಇಲ್ಲದೆ ದೊರಕುವುದು ಎಂಬ ಅಭಿಲಾಷೆಯಿಂದ ಪೋಂದು ಎಣ್ಣಿಕ್ಕೊಳ್, ನೀನೇ ಬಂದು ಎಣಿಸಿಕೋ ಎನ್ನುತ್ತಿದ್ದಾಳೆ ಗೋದೆ. ಸರಿ, ಎಣಿಸಿಯಾಯಿತು, ಈಗ ಮುಂದೇನು ಮಾಡಬೇಕು ಅಪ್ಪಣೆಯಾಗಲಿ ಎಂದು ಆ ಗೋಪಿಯು ಗೋದೆಯ ಮುಂದೆ ಕೈಕಟ್ಟಿ ನಿಂತು ಭಿನ್ನವಿಸಿದಾಗ ಇದನ್ನು ಕಂಡ ಗೋದೆ ನಸುನಗುತ್ತಾ, ಎಲೆ ಗೋಪಿ, ನಿನಗೆ ತಿಳಿಯದ್ದು ಏನಿದೆ? ಇರಲಿ, ನನ್ನ ಬಾಯಲ್ಲೇ ಕೇಳುವ ಆಸೆ ನಿನಗೆ ಎಂದು ಆ ಗೋಪಿಯ ಸದ್ಗುಣವನ್ನು ಕೊಂಡಾಡುತ್ತಾಳೆ ಗೋದೆ. ದೊಡ್ಡ ಸಭೆಗಳಲ್ಲಿ ಪಂಡಿತ ಪ್ರವರರಾದ ಉಪನ್ಯಾಸಕರು ಉಪನ್ಯಾಸವನ್ನು ಉಪಕ್ರಮಿಸುವಾಗ, ನಾನು ಅಜ್ಞ, ಶಾಸ್ತ್ರಜ್ಞಾನವಿಲ್ಲದವನು, ಗುರುಕುಲವನ್ನು ಸೇವಿಸಲಿಲ್ಲ, ಆದರೂ ದೊಡ್ಡವರ ಆಜ್ಞೆಯನ್ನು ಮೀರಲಾರದೆ ಸಾಹಸದಿಂದ ಅಲ್ಪ ಸ್ವಲ್ಪ ತಿಳಿದಷ್ಟನ್ನು ಹೇಳುತ್ತೇನೆ, ಮಹಾತ್ಮರಾದ ತಾವುಗಳು ತಪ್ಪಿದ್ದಲ್ಲಿ ಕ್ಷಮಿಸಿ ತಿದ್ದಬೇಕು ಎನ್ನುವಂತೆ ವಿದ್ಯಾ ದದಾತಿ ವಿನಯಂ ಎಂದು ನಡೆಯುತ್ತಾರೆ. ಇದು ಶ್ರೀವೈಷ್ಣವನ ಉತ್ತಮ ಲಕ್ಷಣ. ಶುಭಶಾಪಕವೂ ಹೇಳಿಕೊಟ್ಟ ಮಾತುಗಳನ್ನು ಹೆಚ್ಚು ಕಮ್ಮಿಯಿಲ್ಲದೆ ಹೇಳುವ ಹಾಗೆ ಪೂರ್ವಾಚಾರ್ಯರಿಂದ ಶಿಕ್ಷಿತವಾದ ಸೂಕ್ತಿಗಳನ್ನು ಹೆಚ್ಚು ಕಮ್ಮಿ ಇಲ್ಲದಂತೆ ಹೇಳುವುದು ಸಶಿಷ್ಯನ ಲಕ್ಷಣ.
ಗಿಳಿಯ ಮರಿಯನ್ನು ತಂದು ಪಂಜರದೊಳಗೆ ಪೋಷಿಸಿ ಕಲಿಸಿ ಮೃದು ನುಡಿಗಳನ್ನು ಲಾಲಿಸಿ ಕೇಳುವ ಪರಿಣಿತರಂತೆ ಎನ್ನ ಜಿಹ್ವೆಗೆ ತಿಳುಹಿ ಮತಿಯನು ನಿನ್ನ ನಾಮಾವಳಿಯ ಪೊಗಳಿಕೆಯಿತ್ತು ರಕ್ಷಿಸು ನಮ್ಮ ಅನವರತ ಎನ್ನುವ ದಾಸರ ವಾಣಿಯಂತೆ ಈ ಗೋಪಿಯೂ ಸಹ ತಾನು ಜ್ಞಾನಿಯಾಗಿದ್ದರೂ ತನಗೇನೂ ತಿಳಿಯದ ಅಜ್ಞಾನಿ ಎನ್ನುವ ನೈಜ ಭಾವದೊಂದಿಗೆ ತನ್ನನ್ನು ಭಾವಿಸಿ ಗೋದೆಯ ಬಳಿ ವಿನಯದಿಂದ ನಡೆದುಕೊಳ್ಳುತ್ತಾಳೆ. ಅಲ್ಲದೆ ಶ್ರೀಕೃಷ್ಣ ಗುಣಗಾನ ಮಾಡುವುದು ಎಷ್ಟು ಹಿತವೋ ಅದಕ್ಕಿಂತ ಪ್ರಿಯವಾದದ್ದು ಅವನ ಗುಣಗಾನವನ್ನು ಭಾಗವತರ ಕಂಠದಿಂದ ಕೇಳಿ ಅನುಭವಿಸುವುದು. ಗೋಪಿಯ ಈ ಇಚ್ಛೆಯನ್ನು ಅರಿತ ಗೋದೆ, ಎಲೆ ಗೋಪಿಯೇ ಕೇಳುವಂತವಳಾಗು, ವಲ್ಲಾನೈ ಕೊಂಡ್ರಾನೈ, ಬಲವುಳ್ಳ ಕುವಲಯಾಪೀಡ ಎನ್ನುವ ಗಜವನ್ನು ಕೊಂದವನೂ, ಮಾತ್ತಾರೈ ಮಾತ್ತಳಿಕ್ಕ ವಲ್ಲಾನೈ, ಶತ್ರುಗಳ ಬಲವನ್ನು ನಾಶಪಡಿಸುವವನೂ, ಮಾಯನೈ ಆಶ್ಚರ್ಯಗುಣ ಚೇಷ್ಟಿತನೂ ಆದ ಸರ್ವೇಶ್ವರನನ್ನು ಕುರಿತು ಪಾಡೇಲೋರ್, ನಿನ್ನ ಮುಂದಾಳತ್ವದಲ್ಲಿ ಸಂಕೀರ್ತನೆ ಮಾಡುವುದೇ ನಮ್ಮ ಮುಂದಿನ ಕಾರ್ಯಕ್ರಮ ಎನ್ನುತ್ತಾಳೆ. ಪರಮೈಕಾಂತಿಯಾಗಿ ನೈತ್ಯಾನುಸಂಧಾನದಿಂದ ಭಾಗವತ ಶೇಷತ್ವವನ್ನು ಮೈಗೂಡಿಸಿಕೊಂಡಿರುವ ಈಕೆ ಎಳೆ ವಯಸ್ಸಿನ ಭಗವದ್ಭಕ್ತೆಯಾದ ಗೋಪಿಕೆ. ತಪ್ಪು ಮಾಡದಿದ್ದರೂ ಹೊರಿಸಿದ ತಪ್ಪನ್ನು ವಾದ ಬೇಡವೆಂದು ಒಪ್ಪಿಕೊಂಡಿರುವ ಸತ್ಪುರುಷೆ. ಭಾಗವತರೇ ತನಗಿಂತ ಮೇಲು ಎಂಬ ಅಭಿಪ್ರಾಯವನ್ನು ಮನಸ್ಸಿನಲ್ಲಿ ಹೊಂದಿರುವ ನಿಜವಾದ ಶ್ರೀವೈಷ್ಣವ ಸ್ವರೂಪವನ್ನು ಹೊಂದಿದವಳು. ಗೋದಾ ಮತ್ತು ಅವಳ ಇತರ ಸಖಿಯರು ಈ ಬಾಲಗೋಪಿಯ ಮಾತನ್ನು ಒಪ್ಪಿ ಅವಳನ್ನು ಆಚಾರ್ಯಸ್ಥಾನೀಯಳೆಂದು ಭಾವಿಸಿ ಅವಳನ್ನು ಮುಂದಿಟ್ಟುಕೊಂಡು ಹೋಗಿ ಶ್ರೀಕೃಷ್ಣನ ದರ್ಶನ ಮಾಡಲು ನಿರ್ಧರಿಸಿ ಅಂತೆಯೇ ಬೇಗ ಹೊರಡೋಣ ಬಾ ಎಂದು ಅವಳನ್ನು ಹೊರಡಿಸಿಕೊಂಡು ಎಲ್ಲ ಗೋಪಿಯರೊಡಗೂಡಿ ನಂದಗೋಪನ ಅರಮನೆಯತ್ತ ಹೆಜ್ಜೆ ಹಾಕುತ್ತಾಳೆ ಗೋದೆ. ವಿಶೇಷಾರ್ಥ: ಹೇಗೆ ಇಳಂಗಿಳಿಯು ತನ್ನ ಆಚಾರ್ಯ ಹೇಳಿದ್ದನ್ನು ಚಾಚೂ ತಪ್ಪದೆ ಕಲಿತು ಅಂತೆಯೇ ನುಡಿಯುತ್ತದೆಯೋ ಹಾಗೆಯೇ ರಾಮಾನುಜ ಎನ್ನುವ ಇಳಂಗಿಳಿಯು ಸಹ ಆಳ್ವಾರರ ಶ್ರೀಸೂಕ್ತಿಗಳನ್ನು ಅವರ ಹಿತೋಪದೇಶವನ್ನು ಚಾಚೂ ತಪ್ಪದೆ ಪ್ರೀತಿಯಿಂದ ನುಡಿದು ತಾಮಸ ನಿದ್ದೆಯಲ್ಲಿ ಜಾರಿರುವ ಚೇತನರನ್ನು ಎಬ್ಬಿಸಿ, ಇನ್ನೂ ಮುರಂಗುದಿಯೋ, ಇನ್ನೂ ಮಲಗಿರುವಿರಲ್ಲ, ವಲ್ಲಾನೈ ಕೊಂಡ್ರಾನೈ ಮಾತ್ತಾರೆ ಮಾತ್ತಳಿಕ್ಕವಲ್ಲಾನೈ ಮಾಯನೈ ಪಾಡೇಲೋರ್, ಬಲವುಳ್ಳ ಕುವಲಯಾಪೀಡ ಎನ್ನುವ ಗಜವನ್ನು ಕೊಂದವನು, ಶತ್ರುಗಳ ಬಲವನ್ನು ನಾಶಪಡಿಸುವವನು, ಆಶ್ಚರ್ಯಗುಣ ಚೇಷ್ಟಿತನೂ ಆದ ಸರ್ವೇಶ್ವರನನ್ನು ಕುರಿತು ಸಂಕೀರ್ತನೆ ಮಾಡಲು ತಡ ಮಾಡದೆ ಏಳಿ ಎದ್ದೇಳಿ ಎಂದು ಪ್ರತಿಯೊಬ್ಬ ಚೇತನನನ್ನು ಎಬ್ಬಿಸಿ ಭಗವಂತನ ಸಾಮೀಪ್ಯಕ್ಕೆ ಕೊಂಡೊಯ್ಯಲು ಪಣ ತೊಟ್ಟು ನಿಂತ ಕರುಣಾಮೂರ್ತಿಯೇ ಆಚಾರ್ಯ ಶ್ರೀ ರಾಮಾನುಜರು.
ಶ್ರೀಕೃಷ್ಣನು ದುಷ್ಟಗಜವನ್ನು ಸಂಹರಿಸಿದ ಹಾಗೆ ಆಚಾರ್ಯ ಶ್ರೀ ರಾಮಾನುಜರು ಪಂಚೇಂದ್ರಿಯ ರೂಪ ಮತ್ತು ಗಜಮದವನ್ನು ವಿನಾಶಗೊಳಿಸಿ ಕಾಮ, ಕ್ರೋಧ, ಲೋಭ, ಮದ ಮಾತ್ಸರ್ಯಾದಿ ದುರ್ಗುಣಗಳನ್ನು ದೂರೀಕರಿಸಬಲ್ಲವರು. ಸಕಲ ಪುರುಷಾರ್ಥಗಳಿಗೂ ಅಡ್ಡಿ ತರುವ ಕೋಪವನ್ನು ಶಮನಗೊಳಿಸಿ ಸಾರ್ಥಕತೆಯ ಕಡೆಗೆ ಕರೆದೊಯ್ಯುವವರು. ನಿತ್ಯ ಸಂಸಾರಿಗಳನ್ನೂ ಕೂಡ ನಿತ್ಯಸೂರಿಗಳ ಪರಿಷತ್ತಿನಲ್ಲಿ ಒಯ್ದು ಸೇರಿಸತಕ್ಕವರು. ಇಂತಹ ಶ್ರೇಷ್ಠತಮ ಗುಣಗಳನ್ನು ಹೊಂದಿದ ಜಗದಾಚಾರ್ಯರಾದ ಶ್ರೀರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿ ಧನ್ಯರಾಗೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೌಮ್ಯಜಾ ಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.